ನಮಸ್ತೆ, ನಾನು ನಿಮ್ಮ ಅಂಕುರ. ಇಂದಿನ ಕೃತಿ ಸಿರಿಗನ್ನಡ ಅರ್ಥಕೋಶ. ಕಡಲ ತೀರದ ಭಾರ್ಗವ ಎನಿಸಿಕೊಂಡ ಶಿವರಾಮ ಕಾರಂತರು ಈ ಕೃತಿಯನ್ನ ಸಾವಿರದ ಒಂಬೈನೂರ ನಲವತ್ತರಲ್ಲಿ ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರಿಗೆ ಶಬ್ದಕೋಶದ ಕೊರತೆಯನ್ನು ನೀಗಿಸಲು ಈ ಕೃತಿಯನ್ನ ರಚನೆ ಮಾಡಿದರು. ಈಗ ನನ್ನ ಕೈಲಿ ಎಂಟನೆಯ ಮುದ್ರಣ ಈ ನನ್ನ ಬಳಿ ಇದೆ. ಈ ಕೃತಿಯು ಈಗ ಮಾರುಕಟ್ಟೆಯಲ್ಲಿ ಕೂಡ ಲಭ್ಯ ಇದೆ. ಈ ಕೃತಿಯಲ್ಲಿ ವಿಶೇಷ ಅಂದ್ರೆ ಸುಮಾರು ಇಪ್ಪತ್ತೈದು ಸಾವಿರ ಪದಗಳಿಗೆ ಅರ್ಥಗಳನ್ನು ನೋಡಬಹುದು. ಹಾಗೆಯೇ ಪದಗಳ ರೂಪಗಳು, ಸಂಧಿ, ಸಮಾಸ, ಅಂಕಿತನಾಮಗಳು. ಅಷ್ಟೇ ಅಲ್ಲ, ಈ ಶಬ್ದಕೋಶದಲ್ಲಿ ಈ ಹಳಗನ್ನಡವನ್ನು ಓದೋದು ಹೇಗೆ ಮತ್ತು ಹೊಸಗನ್ನಡ ಪ್ರಾಂತೀಯ ಭಾಷೆಯ ಸ್ಥಳೀಯ ಅರ್ಥಗಳು ಈ ಕೃತಿಯಲ್ಲಿ ಕಂಡುಬರುತ್ತೆ. ಈ ಕೃತಿಗಾಗಿ ಎಷ್ಟೆಲ್ಲ ಜನ ವಿದ್ವಾಂಸರು ಸಹಾಯ ಮಾಡಿದ್ದಾರೆ ಎಂಬುದನ್ನು ಕೂಡ ಲೇಖಕರು ನೆನೆದಿರೋದನ್ನ ಗಮನಿಸಬಹುದು. ಮುಖ್ಯವಾಗಿ ಇಂಥ ಕೃತಿಯನ್ನ ರಚನೆ ಮಾಡ ಮಾಡಬೇಕಾದ್ರೆ ಇರೋ ಆಶಯವನ್ನ ಇಲ್ಲಿ ನೋಡಬಹುದು. ಈ ನಮ್ಮ ಪ್ರಯತ್ನವನ್ನು ಮೀರಿಸುವ ಇನ್ನೊಂದು ಕೋಶವು ಬಂದರೆ ಆಗ ನಾನೂ ಧನ್ಯನೇ. ಹಿಂದಿನದ್ದನ್ನು ತುಳಿದೇ ಇಂದು ನಡೆದಿದೆ, ಹಿಂದನ್ನು ನಾಳೆ ತುಳಿಯುವುದು ಯುಗಧರ್ಮ. ಅದರಿಂದ ಬಾಳು ಬೆಳೆಯುವಂತಿದ್ದರೆ ಏಕಾಗಬಾರದು. ನಮಸ್ಕಾರ.